ಪ್ರತಿ ಒಂದು ವಾರ್ಮ್ ಇರುವಂತ ಫುಡ್ಡೇ ಕೊಡಬೇಕು. ಕೆಮಿಕಲ್ ಪ್ರೋಸೆಸ್ ಆಗಿ ಫುಡ್ ಪಾಯ್ಸನಿಂಗ್ ಆಗುವಂಥದ್ದು ಇರುತ್ತೆ. ಬಟ್ ಐಸ್ ಕ್ರೀಮ್ ಅಥವಾ ಈಗ carbonated drinks we don't recommend.
ಈಗ ಒಂದೂವರೆ ಅಥವಾ ಎರಡು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ, ಐದು ವರ್ಷದ ಒಳಗಿನವರಿಗೆ ಆಹಾರ ಪದ್ಧತಿ ಎಲ್ಲ ಹೇಗಿರ್ಬೇಕು?
ಈ ಟೈಮಲ್ಲಿ ಏನು ಮಾಡಬೇಕು, ನಾವು ಏನು ಹೇಳ್ತೀವಿ ಅಂತಂದರೆ ಪ್ರತಿ ಒಂದು ವಾರ್ಮ್ ಇರುವಂಥ ಫುಡ್ಡೇ ಕೊಡಬೇಕು. ಈಗ ಏನಾಗುತ್ತೆ, ಈ ಟ್ರಾವೆಲಿಂದ ಜ್ಯೂಸು, ಐಸ್ ಕ್ರೀಮ್ಸು ಇದನ್ನು ಅವಾಯ್ಡ್ ಮಾಡಬೇಕು. ಕೋಲ್ಡ್ ಇರುವಂಥದ್ದು. ಈಗ ರೆಗ್ಯುಲರ್ ಆಗಿ ಯಾ- ಪ್ರತಿ ಟೈಮ್ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಏನು ಮಾಡಬೇಕು, ಬಾಯ್ಲ್ ಮಾಡಿರುವಂಥ ಫುಡ್ಡೇ ಕೊಡಬೇಕು, ಬಿಸಿ ಬಿಸಿ ಇರೋದು. ಈಗ ಏನು ಮಾಡ್ತಾರೆ, ಎಲ್ಲ ರೆಫ್ರಿಜರೇಟ್ ಮಾಡಿ ಇಟ್ಟ ಮೇಲೆ ಏನಾಗುತ್ತೆ, ಅದರಲ್ಲಿ ಬ್ಯಾಕ್ಟೀರಿಯಾ ಆಗಿ ಕೆ- ಕೆಲವೊಂದು ಆದಂಥ ಕೆಮಿಕಲ್ ಪ್ರೋಸೆಸ್ ಆಗಿ ಫುಡ್ ಪಾಯ್ಸನಿಂಗ್ ಆಗುವಂಥದ್ದು ಇರುತ್ತೆ. But every time boiled food is recommend. Any boiled food, idli ಆಗ್ಬೋದು, ದೋಸೆ ಆಗ್ಬೋದು, ಎನಿ ಈಸಿಲಿ ಡೈಜೆಸ್ಟಬಲ್ ಕೊಡ್ಬೋದು. ಬಟ್ ಐಸ್ ಕ್ರೀಮ್ ಅಥವಾ ಈಗ carbonated drinks we don't recommend. But any fresh fruit juice without ice is recommended ಈ ಚಳಿಗಾಲದಲ್ಲಿ.